ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಜಿಲ್ಲೆ ಮಂಡ್ಯ ಆಯೋಜಿಸಿದ್ದ ಬದುಕಿಗೆ ಹಾಸ್ಯ ದಿವ್ಯೌಷಧ ಎಂಬ ಘೋಷವಾಕ್ಯದೊಂದಿಗೆ ಪ್ರಾಂತೀಯ ಸಮ್ಮೇಳನವೊಂದು ಸಮಾರಂಭ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ಎಸ್ ಭವನದಲ್ಲಿ ನಡೆಯಿತು. ಸಮಾರಂಭವನ್ನ ಗಣ್ಯರು ದೀಪ ಬೆಳಗಿಸೋದ್ರ ಮುಖಾಂತರ ಉದ್ಘಾಟಿಸಿದರು. ಚಲನಚಿತ್ರ ಹಾಸ್ಯ ನಟ ಮಿಮಿಕ್ರಿ ಗೋಪಿ ಮಾತನಾಡಿ, ಇವತ್ತಿನ ಜನರಿಗೆ ಆರೋಗ್ಯಕರ ನಗು ಬೇಕಾಗಿದೆ. ಯಾಕಂದ್ರೆ ನಮ್ಮದೇ ಜಂಜಾಟದಲ್ಲಿ ಮುಳುಗಿದ್ದೀವಿ. ಅದಕ್ಕೋಸ್ಕರ ಒಂದಷ್ಟು ಸಮಯದಲ್ಲಿ ನಗು, ನಡಿಗೆ, ವಿಶ್ರಾಂತಿಯ ಅಗತ್ಯವಿದೆ. ಉತ್ತಮ ಆರೋಗ್ಯಕ್ಕಾಗಿ, ಆಯಸ್ಸು ವೃದ್ಧಿಗಾಗಿ ಹಾಸ್ಯ ಲಾಸ್ಯ ಬೇಕಾಗಿದೆ ಅಂತ ನುಡಿದ್ರು. ಇನ್ನು ಹಾಸ್ಯ ಕಲಾವಿದರಿಗೆ ವೇದಿಕೆ ಸಿಕ್ಕಿದೆ. ನಮ್ಮ ಸುತ್ತಮುತ್ತ ನಡೆಯುವ ಬದುಕಿನ ಘಟನೆಗಳಿಗೆ ಹಾಸ್ಯ ಲೇಪನ ಕೊಟ್ಟು ಹೇಳೋದೇ ನಮ್ಮ ಉದ್ದೇಶವಾಗಿದೆ. ಬೇರೆ ಇನ್ನೇನು ಹೇಳೋದಕ್ಕೆ ಸಾಧ್ಯವಿಲ್ಲ. ನಮ್ಮ ಹಾಸ್ಯಗಳಿಗೆ ಜನರು ನಕ್ಕು ನಲಿದ್ರೆ ಅಷ್ಟೇ ಸಾಕು, ನಮ್ಮ ಪ್ರಯತ್ನ ಸಾರ್ಥಕವಾಗುತ್ತೆ ಎಂದರು.
ಜೀವನದಲ್ಲಿ ಏನು ಒಂದು ಹಾಸ್ಯ ಅನ್ನೋದು ದಿವ್ಯ ಔಷಧ ಅಂತ ಒಂದು ಕಾನ್ಸೆಪ್ಟ್ ಇಟ್ಟು ಅದಕ್ಕೆ ನನ್ನನ್ನು ಕೂಡ ವಿಶೇಷ ಅತಿಥಿಯಾಗಿ ಕರೆದಿದ್ರು. ಭಾಳ ಖುಷಿಯಾಗುತ್ತೆ. ಯಾಕಂದರೆ ದಿನನಿತ್ಯ ನಮ್ಮ ಜಂಜಾಟ ಇದ್ದದ್ದೇ. ಅದರಲ್ಲೂ ಇವತ್ತು ಭಾನುವಾರ ಕೆಲವರು ಔಟಿಂಗ್ ಹೋಗೋರು ಇರ್ತಾರೆ. ಆದರೆ ಇವತ್ತು ಒಂದು ಕ್ಲಬ್ನ ಒಂದು ಸಮಾವೇಶದ ಥರನೇ ಅಂತ ಹೇಳ್ಬೋದು. ಆ ಥರ ಒಂದು ಎಲ್ಲರೂ ಸೇರಿಕೊಂಡು ಒಂದು ಕಾರ್ಯಕ್ರಮ ಮಾಡಿ ಎಲ್ಲರೂ ಬಂದಿದ್ದರು. ನನಗೂ ಕೂಡ ಒಂದು ಅವಕಾಶ. ಯಾಕಂದರೆ ನಮಗೆ ಇರೋದೇ ಅದು, ನಮ್ಮೆಲ್ಲರ ಪ್ರತಿಭೆನ ತೋರಿಸಿ ಜನರನ್ನ ನಗಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದು ಒಳ್ಳೆಯ ರೀತಿ ಆರೋಗ್ಯಕರವಾದಂಥ ನಗು ಜನಕ್ಕೆ ಬೇಕಿವತ್ತು ಎಲ್ಲ. ಯಾಕಂದರೆ ನಮ್ಮದೇ ಜಂಜಾಟದಲ್ಲಿ ಮುಳುಗಿದ್ದೀವಿ. ಅದಕ್ಕೋಸ್ಕರ ಒಂದಷ್ಟು ಮಿಮಿಕ್ರಿ, ಒಂದಷ್ಟು ಧ್ವನಿಯ ಅನುಕರಣೆಯಲ್ಲಿ ಹಾಸ್ಯ, ಜೀವನದ ಹಾಸ್ಯ, ನಮ್ಮ ಸುತ್ತಮುತ್ತ ನಡೀತಾ ಇರೋದನ್ನೇ ನಾವು ಹೇಳೋದಿನ್ನು ಬೇರೆ ಏನು ಹೇಳಲ್ಲ. ಅದಕ್ಕೊಂದು ಹಾಸ್ಯ ಲೇಪನ ಕೊಟ್ಟು ಹೇಳ್ತೀವಿ. ತುಂಬ ಚೆನ್ನಾಗಿ ಎಲ್ಲರೂ ಕೂಡ ನಕ್ಕಿದ್ದಾರೆ. ನನಗೆ ಭಾಳ ಖುಷಿಯಾಯಿತು. ಯಾಕಂದರೆ ನಮ್ಮ ನಮಗೆ ಬ ನಮ್ಮ ಉದ್ದೇಶನೇ ಅದು, ಜನರನ್ನ ಒಳ್ಳೆ ರೀತಿ ನಗಿಸ್ಬೇಕು ಅಂತ ನಾವು ಒಂದು ಕಲಾವಿದರಾಗಿ ಬಂದಿದ್ದೀವಿ.
ಬಳಿಕ ಮಾತನಾಡಿದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ನಾಗರಾಜು ವಿ ಭೈರಿ, ಮಂಡ್ಯ ಜಿಲ್ಲೆಯಲ್ಲಿ ಅಲಯನ್ಸ್ ಸಂಸ್ಥೆಗಳು ಬಹುವೇಗವಾಗಿ ಜನರ ಸೇವೆಯೊಂದಿಗೆ ಬೆಳೆಯುತ್ತಿವೆ. ಜನಮನ್ನಣೆಯನ್ನ ಗಳಿಸುವಂತೆ ಶ್ರಮಿಸುತ್ತಿರುವ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದಿಸುತ್ತೇನೆ ಎಂದರು. ಜಿಲ್ಲೆಯಲ್ಲಿ ಅಲಯನ್ಸ್ ಸಂಸ್ಥೆ ಮೂಲಕ ಎರಡು ಪ್ರಾಂತೀಯ ಸಮ್ಮೇಳನಗಳು ಯಶಸ್ವಿಯಾಗಿ ನಡೆದಿವೆ. ಒಂದನೇ ಪ್ರಾಂತ್ಯದಲ್ಲಿ ಹನ್ನೆರಡು ಅಲಯನ್ಸ್ ಸಂಸ್ಥೆಗಳು ಒಗ್ಗೂಡಿ ಪ್ರಾಂತೀಯ ಸಮ್ಮೇಳನ ಅಧ್ಯಕ್ಷೆ ಕೆಎನ್ ನೀನಾ ಪಾಟೀಲ್ ನೇತೃತ್ವದಲ್ಲಿ ಸಮ್ಮೇಳನವನ್ನ ಮಾಡಿ ಜನಸೇವಾ ಕಾರ್ಯಗಳಿಗೆ ಮಹತ್ವ ನೀಡುತ್ತೇವೆ ಎಂದರು.
ಈ ದಿನದ ವಿಶೇಷ ಏನು ಅಂತಂತಂದರೆ, ಮಂಡ್ಯ ಜಿಲ್ಲೆಯಲ್ಲಿ ಅಲಯನ್ಸ್ ಕ್ಲಬ್ಗಳು ಬಹಳ ವೇಗವಾಗಿ ಜನಪ್ರಿಯವಾಗ್ತಾ ಇದ್ದಾವೆ. ಇಂಥ ಜನಪ್ರಿಯತೆಗೆ ರೂವಾರಿಯಾದಂಥ ಕೆ ಟಿ ಹನುಮಂತರವರು ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ನೇತೃತ್ವದ ಜಿಲ್ಲೆಯಲ್ಲಿ ಎರಡು ಪ್ರಾಂತ್ಯಗಳು ಬರ್ತವೆ. ಅದರಲ್ಲಿರುವಂಥ ಒಂದು ಪ್ರಾಂತ್ಯದ ಅಧ್ಯಕ್ಷರಾದಂಥ ನೀನಾ ಪಟೇಲ್ರವರ ಪ್ರಾಂತ್ಯ, ಅದರಲ್ಲಿ ಸುಮಾರು ಹನ್ನೆರಡು ಕ್ಲಬ್ಗಳು ಬರ್ತದೆ. ಆ ಪ್ರಾಂತ್ಯದ ಒಂದು ಸಮ್ಮೇಳನ ಇವತ್ತು ನಡೀತಾ ಇದೆ. ಬಹಳ ವಿಶೇಷವಾಗಿದೆ ಈ ಸಮ್ಮೇಳನ.
ನಂತರ ಮಾತನಾಡಿದ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು, ಕಳೆದ ಹತ್ತು ತಿಂಗಳಿನಿಂದ ಅಲಯನ್ಸ್ ಸಂಸ್ಥೆಗಳು ಜನಸೇವಾ ಚಟುವಟಿಕೆ, ಪರಿಸರ, ಆರೋಗ್ಯ, ಅಗತ್ಯವುಳ್ಳವರಿಗೆ ಆರ್ಥಿಕ ನೆರವು, ಪರಿಕರಗಳನ್ನು ನೀಡುವುದರ ಮೂಲಕ ಸೇವಾ ಕಾರ್ಯ ಸಮರ್ಪಿಸುತ್ತಿದ್ದೇವೆ ಎಂದರು. ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ವಿಶ್ವದಲ್ಲಿ ಸುಮಾರು ಇಪ್ಪತ್ತೇಳು ರಾಷ್ಟ್ರಗಳಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಸದಸ್ಯರನ್ನ ಹೊಂದಿದೆ. ಮಂಡ್ಯ ಜಿಲ್ಲೆಯಲ್ಲಿಯೇ ಒಂದು ಸಂಸ್ಥೆ ಆರಂಭಗೊಂಡಿದೆ. ಎರಡು ಪ್ರಾಂತ್ಯಗಳು ಬರುತ್ತವೆ. ಮದ್ದೂರಿನಲ್ಲಿ ಎರಡರ ಪ್ರಾಂತ್ಯ ಸಮ್ಮೇಳನದಲ್ಲಿ ವಿಜ್ಞಾನ ನಮಗೇಕೆ ಬೇಕು ಎಂಬ ಘೋಷವಾಕ್ಯದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಅಂತ ಸ್ಮರಿಸಿದರು.
ಅಲಯನ್ಸ್ ಸಂಸ್ಥೆ ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚಿನಲ್ಲಿ ಪ್ರಾರಂಭವಾಗಿರ್ತಕ್ಕಂಥದ್ದು. ಈಗ ಒಟ್ಟು ಹತ್ತು ತಿಂಗಳಾಗಿದೆ. ಕಳೆದ ಹತ್ತು ತಿಂಗಳಿಂದಲೂ ಕೂಡ ನಿರಂತರವಾಗಿ ಮಂಡ್ಯದಲ್ಲಿ ನಾವು ಒಂದು ನಮ್ಮ ಸಂಸ್ಥೆ ವತಿಯಿಂದ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ತಮಗೆಲ್ಲ ಗೊತ್ತೇ ಇದೆ, ಇದು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ನಮ್ಮ ಸಂಸ್ಥೆ ಸುಮಾರು ಇಪ್ಪತ್ತ ಏಳು ರಾಷ್ಟ್ರಗಳಲ್ಲಿ ಹದಿನೇಳು ವರ್ಷಗಳಿಂದಲೂ ಕೂಡ ಒಂದೂವರೆ ಲಕ್ಷ ಸದಸ್ಯರು ಈ ಸಂಸ್ಥೆಯಲ್ಲಿದ್ದಾರೆ. ಅಂಥ ಸಂಸ್ಥೆ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಜಿಲ್ಲೆಯನ್ನೇ ಮಾಡ್ಕೊಂಡಿದ್ವಿ ನಾವು. ಇನ್ನೂರ ಅರವತ್ತೆಂಟು ಎಸ್ ಅಂತೇಳಿ ಈ ಮಂಡ್ಯ ಜಿಲ್ಲೆಗೆ ಸೀಮಿತವಾದಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಎರಡು ಪ್ರಾಂತ್ಯಗಳು ಬರ್ತವೆ, ಪ್ರಾಂತ್ಯ ಒಂದು, ಪ್ರಾಂತ್ಯ ಎರಡು ಅಂತ. ಈಗಾಗಲೇ ಪ್ರಾಂತ್ಯ ಎರಡರ ಪ್ರಾಂತೀಯ ಸಮ್ಮೇಳನವನ್ನು ಮದ್ದೂರಿನಲ್ಲಿ ಎಮ್ ಎಮ್ ಸಭಾಂಗಣದಲ್ಲಿ ನಮ್ಮ ಹುಲಿಕಲ್ ನಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ವೈಜ ಇದು ವೈಚ ವೈ ವಿಜ್ಞಾನ ನಮಗೇಕೆ ಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಒಂದು ವಿಷಯದೊಂದಿಗೆ ಮಾಡಿದ್ದೇವೆ. ಇದು ಒಂದನೇ ರೀಜನ್ ಮೀಟು ನಮ್ಮ ಮಂಡ್ಯದಲ್ಲಿ. ಇವತ್ತು ಮಿಮಿಕ್ರಿ ಗೋಪಿ ಬದುಕಿಗೆ ಹಾಸ್ಯ ದಿವ್ಯೋತ್ಸವ ಅಂತಕ್ಕಂಥ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ತಮಗೆಲ್ಲ ಗೊತ್ತೇ ಇದೆ, ನಮ್ಮ ಅಲಯನ್ಸ್ ಸಂಸ್ಥೆ ನಾವು ಪ್ರಾರಂಭ ಆದಾಗ ನಮ್ಮ ಹತ್ರ ಬರೀ ನೂರ ಇಪ್ಪತ್ತು ಜನ ಸದಸ್ಯರಿದ್ದರು. ಪ್ರಸ್ತುತ ಈಗ ಐನೂರು ಜನ ನಮ್ಮ ಸಂಸ್ಥೆಯಲ್ಲಿ ಈಗ ಕೆಲಸ ಮಾಡ್ತಾಯಿದ್ದಾರೆ. ಸುಮಾರು ಇಪ್ಪತ್ತೈದು ಸಂಸ್ಥೆಗಳು ನಮ್ಮಲ್ಲಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಸಾವಿರ ಜನ ಸದಸ್ಯರನ್ನು ನಾವು ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಕಳೆದ ಹತ್ತು ತಿಂಗಳಲ್ಲೂ ಕೂಡ ನಿರಂತರವಾಗಿ ತಿಂಗಳಿಗೆ ಐದು ಆರು ಸಮಾಜಮುಖಿ ಕಾರ್ಯಕ್ರಮಗಳ ಮುಖಾಂತರ ನಮ್ಮ ಅಲಯನ್ಸ್ ಸಂಸ್ಥೆ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಜನಪ್ರಿಯವಾದಂಥ ಸಂಸ್ಥೆಯಾಗಿದೆ. ಅದು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸದಸ್ಯರನ್ನು ಮತ್ತು ಹೆಚ್ಚು ಸಂಸ್ಥೆಗಳನ್ನು ನಾವು ಪ್ರಾರಂಭ ಮಾಡಿ ಈ ಜಿಲ್ಲೆಗೆ ಹೆಚ್ಚು ಒಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ಒಂದು ಆಶಯದೊಂದಿಗೆ ಈ ಸಂಸ್ಥೆ ಶ್ರಮಿಸ್ತಾ ಇದೆ.
ಇದೇ ಸಂದರ್ಭದಲ್ಲಿ ಪ್ರಾಂತೀಯ ಸಮ್ಮೇಳನ ಅಧ್ಯಕ್ಷೆ ಕೆಎನ್ ನೀನಾ ಪಾಟೀಲ್ ನೇತೃತ್ವದಲ್ಲಿ ವಿವಿಧ ಸೇವಾ ಕಾರ್ಯಕ್ರಮಗಳು ನಡೆದವು. ಹಾಸ್ಯ, ಗೀತಗಾಯನ ಕಾರ್ಯಕ್ರಮಗಳು ಸಭಿಕರನ್ನ ರಂಜಿಸಿದವು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಪ್ರಾಂತೀಯ ಒಂದು ಅಲಯನ್ಸ್ ಆಫ್ ಇಂಟರ್ನ್ಯಾಷನಲ್ ಕ್ಲಬ್
ಪ್ರಾಂತೀಯ ಸಮ್ಮೇಳನ.
ಪ್ರಾಂತೀಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಮ್ಮೇಳನಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತೇನೆ. ಹಾಗೆ ಮಿಮಿಕ್ರಿ ಗೋಪಿಯವರು ಕೂಡ ಬಂದಿದ್ದಾರೆ. ಅವರ ಹಾಸ್ಯ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಪ್ರಾಂತೀಯ ಸಮ್ಮೇಳನ ಅಧ್ಯಕ್ಷೆ ಕೆಎನ್ ನೀನಾ ಪಾಟೀಲ್ ವಹಿಸಿದರು. ವೇದಿಕೆಯಲ್ಲಿ ಜೆಡಿಎಸ್ ಯುವ ಮುಖಂಡ ಸುರೇಶ್, ನಿವೃತ್ತ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್ ಚಂದ್ರ, ಸಮ್ಮೇಳನ ಆತಿಥೇಯ ಸಮಿತಿ ಅಧ್ಯಕ್ಷ ಕೆಆರ್ ಶಶಿಧರ್ ಈಚಗೆರೆ, ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್, ಖಜಾಂಚಿ ಎಚ್ಪಿ ದಯಾನಂದ, ವಲಯಾಧ್ಯಕ್ಷರಾದ ಎಂ ಲೋಕೇಶ್, ಪ್ರಮೀಳಾ ಕುಮಾರಿ, ಶಿಲ್ಪಾ, ಕೌಶಲ್ಯ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ರಕ್ಷಿತ್ ರಾಜ್, ಪ್ರತಿಭಾಂಜಲಿ, ಪ್ರೊಫೆಸರ್ ಡೇವಿಡ್, ಮಂಜುನಾಥ್ ಮತ್ತಿತರರು ಹಾಜರಿದ್ದರು.